ಆಕೆಗೆ ಮುಂದಿನ ತಿಂಗಳು ಮದುವೆ ನಿಶ್ಚಯವಾಗಿತ್ತು. ಪ್ರಾರ್ಥನೆಗೆ ಅಂತ ತಂದೆ ಜೊತೆ ಆಟೋದಲ್ಲಿ ಚರ್ಚ್ ಕಡೆ ಹೋಗ್ತಿದ್ಲು. ಆದ್ರೆ ಯಮದೂತನಂತೆ ಎದುರಾದ ಕ್ಯಾಂಟರ್ ಆ ತಂದೆಯ ಮಗಳ ಬಲಿ ಪಡೆದಿದೆ. ಆದ್ರೆ ಇದೇ ಸರಣಿ ಅಪಘಾತದಲ್ಲಿ ಮತ್ತೊಂದು ಪವಾಡವೂ ನಡೆದಿದೆ.
ಹಸಿಮಣೆ ಏರಬೇಕಿದ್ದ ಯುವತಿ ಮಸಣಕ್ಕೆ, ತಂದೆಯೂ ಬಲಿ. ಭೀಕರ ಅಪಘಾತದಲ್ಲಿ ಗರ್ಭಿಣಿ ಫ್ಯಾಮಿಲಿ ಗ್ರೇಟ್ ಎಸ್ಕೇಪ್. ಈ ಸಿಸಿಟಿವಿಯಲ್ಲಿರೋ ಅಪಘಾತ ದೃಶ್ಯನ ಒಂದು ಕ್ಷಣ ನೋಡಿದ್ರೆ ಎಂಥವರಿಗೂ ಎದೆ ಝಲ್ಲೆನಿಸುತ್ತೆ. ಇಂದು ಬೆಳ್ಳಂಬೆಳಿಗ್ಗೆ ಬೆಂಗಳೂರಿನ ಸುಮನಹಳ್ಳಿ ಜಂಕ್ಷನ್ ಬಳಿ ನಡೆದಿರೋ ಭೀಕರ ಅಪಘಾತದ ದೃಶ್ಯಗಳಿವು. ಎಸ್, ಈ ಫೋಟೋದಲ್ಲಿ ಕಾಣ್ತಾ ಇರೋ ಈ ಇಬ್ಬರು ಚಿಕ್ಕಗೊಲ್ಲರ ಹಟ್ಟಿಯಲ್ಲಿ ವಾಸವಾಗಿದ್ದ ಏಸು ಮತ್ತು ಜೆನಿಫರ್ ಎಂಬ ತಂದೆ ಮಗಳು. ಮುಂದಿನ ತಿಂಗಳು 22 ವರ್ಷದ ಜೆನಿಫರ್ಗೆ ಮದುವೆ ನಿಶ್ಚಯವಾಗಿತ್ತು. ಹೀಗಾಗಿ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಇಂದು ಚರ್ಚ್ನಲ್ಲಿ ಪ್ರಾರ್ಥನೆ ಸಲ್ಲಿಸೋದಕ್ಕೆ ಅಂತ ತಂದೆ ಮಗಳು ಇಬ್ಬರೂ ಕೂಡ ತಮ್ಮದೇ ಆಟೋದಲ್ಲಿ ಹೊರಟಿದ್ರು. ಆದ್ರೆ ವಿಧಿಯಾಟ ಬೇರೆನೇ ಆಗಿತ್ತು. ಸುಮನಹಳ್ಳಿ ಜಂಕ್ಷನ್ ಬಳಿ ಅಂದ್ರೆ ಕಾಮಾಕ್ಷಿಪಾಳ್ಯ ಮಾಗಡಿ ರಸ್ತೆಯಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಕಡೆಯಿಂದ ಬಂದ ಕ್ಯಾಂಟರ್ ಇಳಿಜಾರಿನಲ್ಲಿ ನಿಯಂತ್ರಣ ತಪ್ಪಿದೆ. ಮುಖ್ಯ ರಸ್ತೆಯಲ್ಲಿ ಹೋಗ್ತಿದ್ದ ಬೈಕ್ಗೆ ಮೊದಲು ಡಿಕ್ಕಿ ಹೊಡೆದು ಅನಂತರ ಆಟೋ ಮತ್ತು ಕಾರಿಗೆ ಡಿಕ್ಕಿ ಆಗಿ ಫುಟ್ಪಾತ್ ತಡೆಗೋಡೆ ಬಳಿ ನಿಂತಿದೆ. ಏನಾಯ್ತು ಅಂತ ಜನ ಓಡೋಡಿ ಬಂದ್ರೆ ಆಟೋ ಕ್ಯಾಂಟರ್ ಕೆಳಗೆ ಸಿಲುಕಿ ಅಪ್ಪಚ್ಚಿಯಾಗಿ ಎರಡು ತುಂಡಾಗಿತ್ತು. ಆಟೋದಲ್ಲಿ ಸಿಲುಕಿದ್ದ ಅಪ್ಪ ಮಗಳನ್ನ ಹರಸಾಹಸದಿಂದ ಹೊರತೆಗೆದ್ರು. ಆದ್ರೆ ಅದಾಗಲೇ ಮದುವೆ ಕನಸು ಕಂಡಿದ್ದ ಅಪ್ಪ ಮಗಳ ಉಸಿರು ನಿಂತಿತ್ತು. ಇನ್ನು ಕಾರಿನಲ್ಲಿದ್ದ ವಿಜಯ್ ಎಂಬಾತ ತನ್ನ ಮಗ ಮತ್ತು ಗರ್ಭಿಣಿ ಪತ್ನಿ ಜೊತೆ ಆಸ್ಪತ್ರೆಗೆ ಹೋಗ್ತಿದ್ರು. ಆದ್ರೆ ಕ್ಯಾಂಟರ್ ಡಿಕ್ಕಿ ಹೊಡೆದ ರಭಸಕ್ಕೆ ವಿಜಯ್ ಕಾರಿನ ಮುಂಭಾಗ ನುಜ್ಜುಗುಜ್ಜಾಗಿದ್ದು, ಅದೃಷ್ಟವಶಾತ್ ಕಾರಿನಲ್ಲಿದ್ದ ಮೂವರು ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ವಿಜಯನಗರಕ್ಕೆ ಹೋಗ್ತಾ ಇದ್ದೆ, ಆಸ್ಪತ್ರೆಗೆ ಬಂದೆ. ನನ್ನ ಪಕ್ಕದಲ್ಲಿ ಆಟೋದೊಂದು ಬರ್ತಾ ಇದ್ದ ಪಾಪ. ಸ್ವಲ್ಪ ಅಂದರೆ ಅವನಿಗೂ ನನಗೂ ಒಂದು 1.5 ಅಡಿ 2 ಅಡಿ ಅಷ್ಟೇ ಡಿಸ್ಟೆನ್ಸ್ ಇತ್ತು. ಬಂದೆ ಡೈರೆಕ್ಟ್ ಬಂದು ಅವ್ರಿಗೆ ಡೈರೆಕ್ಟ್ ಶಾಟ್ ಹೊಡೆದ ಬಂದೆ. ಹೊಡಿತಿದ್ದಂಗೆ ನನಗೆ ಬಂದು ಗಾಡಿ ನನ್ನ ಗಾಡಿಗೂ ಟಚ್ ಆಯಿತು. ಬಂದೆ, ನನ್ನ ಗಾಡಿಗೆ ಟಚ್ ಆದ ತಕ್ಷಣ ನಾನು ಸ್ವಲ್ಪ ರೈಟ್ ಕೇಳ್ಕೊಂಡೆ ಬಂದೆ. ಅದರಿಂದ ದೇವ್ರ ದಯೆ, ನಮ್ಮ ತಂದೆ ತಾಯಿ ಆಶೀರ್ವಾದ, ಏನು ಆಗಲಿಲ್ಲ. ಬಂದೆ ನಾನು, ನನ್ನ ಪಾಪು, ನನ್ನ ಹೆಂಡ್ತಿ ಇದ್ದರು. ನನ್ನ ಹೆಂಡ್ತಿನೂ ಕ್ಯಾರಿಂಗ್ ಇದ್ದರು. ಬಂದೆ, 7 ತಿಂಗಳು ಚೆಕಪ್ ಇತ್ತು, ಒಂದು ಬ್ಲಡ್ ಚೆಕಪ್ ಇತ್ತು ಅಂತ ಕರ್ಕೊಂಡು ಹೋಗ್ತೀನಿ.
ಡೆಡ್ಲಿ ಆಕ್ಸಿಡೆಂಟ್ ಬಳಿಕ ನಾಗಾಲ್ಯಾಂಡ್ ಮೂಲದ ಕ್ಯಾಂಟರ್ ಚಾಲಕ ಎಸ್ಕೇಪ್ ಆಗಿದ್ದಾನೆ. ಬಳಿಕ ಸ್ಥಳಕ್ಕೆ ದೌಡಾಯಿಸಿದ ಕಾಮಾಕ್ಷಿಪಾಳ್ಯ ಸಂಚಾರ ಠಾಣಾ ಪೊಲೀಸರು ಮೃತದೇಹಗಳನ್ನ ಆಸ್ಪತ್ರೆಗೆ ರವಾನಿಸಿದ್ರು. ಆಸ್ಪತ್ರೆಯಲ್ಲಿ ಪತಿ ಮತ್ತು ಮಗಳನ್ನ ಕಳೆದುಕೊಂಡಿದ್ದ ಮಹಿಳೆ ಮತ್ತು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಓಕೆ, ಅವರಿಬ್ಬರು ಹೆಸರೇನು ಸರ್?
ವಯಸ್ಸು ಎಷ್ಟಾಗಿತ್ತು?
ಹುಡುಗನಿಗೆ 45, ನಮ್ಮ ಅಕ್ಕನ ಮಗನಿಗೆ, ಮಗುಗೆ 22 ವಯಸ್ಸು.
ಹೆಸರೇನು ಸರ್ ಅವ್ರದ್ದು?
ಏಸಾ ಅಂತ ಹೆಸರು, ಜೆನ್ನಿಫರ್ ಅಂತ ಹುಡುಗಿ.
ಮದುವೆ ಯಾವಾಗಿತ್ತು ಸರ್ ಅವ್ರದ್ದು?
ಬರೋ ತಿಂಗಳು 12ನೇ ತಾರೀಕು ಭಾನುವಾರ ಆಯ್ತು ಇರೋದು ಸರ್.
ಅಂದರೆ ಪ್ರತಿದಿನ ಹೋಗ್ತಿದ್ರಾ?
ಪ್ರತಿದಿನ ಅಲ್ಲ, ಇವತ್ತು ಒಂದು ದಿವಸನೇ ಕ್ಲಾಸ್ ಇರೋದು ಅವ್ರಿಗೆ, ಮದುವೆ ಕ್ಲಾಸು.
ಹಾಂ.
ಅದು ಹೋಗ್ಬಿಟ್ಟು ಅಲ್ಲಿಂದ ಸರ್ಟಿಫಿಕೇಟ್ ತೊಗೊಂಬಂದರೆ ಬರೋ 12ನೇ ತಾರೀಕು ಮದುವೆ ಇರೋದು ಇದ್ದಿದ್ದು.
ಇನ್ನು ಘಟನಾ ಸ್ಥಳಕ್ಕೆ ಸಂಚಾರ ಡಿಸಿಪಿ ಅನೂಪ್ ಶೆಟ್ಟಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಚಾಲಕನ ಕಂಟ್ರೋಲ್ ತಪ್ಪಿ ಅಪಘಾತ ಸಂಭವಿಸಿರೋ ಸಾಧ್ಯತೆ ಇದ್ದು ತನಿಖೆ ನಡೆಸಲಾಗುತ್ತೆ ಅಂತ ಹೇಳಿದ್ದಾರೆ.
ಕಾಟನ್ಪೇಟೆ ಮೇನ್ ರೋಡ್ ಜಾಯಿನ್ ಆಗುವಂತ ಕ್ರಾಸ್ ರೋಡ್ ಅಲ್ಲಿ ಒಂದು ಘಟನೆ ಆಗಿರುವಂತದ್ದು. ಅಲ್ಲಿ ಈಗ ಮೇಲ್ನೋಟಕ್ಕೆ ನಮ್ಮ ಒಂದು ಪರಿಶೀಲನೆಯಲ್ಲಿ ಕಂಡು ಬಂದದ್ದು ಅಂಶ ಅಂದ್ರೆ, ಬೇರೆ ಆಟೋದವನು ಹೋಗ್ಬೇಕಾದ್ರೆ ಒಂದು ಗೂಡ್ಸ್ ಗಾಡಿ ಮಧ್ಯೆ ನಿಂತಿತ್ತು. ಅದನ್ನ ಸೈಡ್ಗೆ ಸರಿಸ್ಬೇಕು ಅಂತೇಳಿ ಅವನು ಹೋಗಿ ಆ ಬೇರೆ ಗಾಡಿನ ಏನು ಸ್ಟಾರ್ಟ್ ಮಾಡುವಂತ ಸಂದರ್ಭದಲ್ಲಿ ಅವನು ನಿಯಂತ್ರಣ ಇಲ್ಲದೆ ಮುಂದಕ್ಕೆ ಹೋಗಿ ಸುಮಾರು 4 ಮೋಟಾರ್ ಸೈಕಲ್ ಮತ್ತೆ ಕಾರ್ಗಳಿಗೆ ಡಿಕ್ಕಿ ಹೊಡೆದಿರುವಂತದ್ದು.
ಒಟ್ನಲ್ಲಿ ಬೆಂಗಳೂರಲ್ಲಿ ಬೆಳ್ಳಂಬೆಳಗ್ಗೆ ನಡೆದ ಈ ಭೀಕರ ಅಪಘಾತ ಎಂಥವರನ್ನು ಕೂಡ ಬೆಚ್ಚುವಂತೆ ಮಾಡಿದೆ. ಸದ್ಯ ಕಾಮಾಕ್ಷಿಪಾಳ್ಯ ಸಂಚಾರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಕ್ಯಾಂಟರ್ ಚಾಲಕ ಸಿಕ್ಕಿದ ಬಳಿಕವಷ್ಟೇ ಅಪಘಾತಕ್ಕೆ ನಿಖರ ಕಾರಣ ತಿಳಿಯಲಿದೆ. Ajay Gowda, crime bureau, guarantee news.